ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ವಾಕ್ಯಗಳು, ಈ ಎರಡು ವಾಕ್ಯಗಳನ್ನು ನಾನು ಹೇಳ್ತೇನೆ, ಆ ಎರಡು ಮಾತುಗಳು ಅಂತಲೇ ತಿಳ್ಕೊಳ್ಳೋಣ. ಇದನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ನಿಮ್ಮ ಜೀವನದಲ್ಲಿ ಇದನ್ನು ದಿನಾಲೂ ನೆನಪು ಮಾಡಿಕೊಂಡ್ರೆ ನಿಮ್ಮ ಜೀವನ ಆದಷ್ಟು ನೆಮ್ಮದಿಯಾಗಿ ಇರೋಕ್ಕೆ ಸಾಧ್ಯ ಅನ್ನೋದು ನನ್ನ ಒಂದು ಭಾವನೆ. ಮತ್ತು ನಮಗೆ ಜೀವನದಲ್ಲಿ ಇದು ತುಂಬಾ ಹತ್ತಿರವಾದಂಥದ್ದು ಮತ್ತು ಜೀವನದ ಇದು ಕಟು ಸತ್ಯ, ನಿತ್ಯ ಸತ್ಯ ಕೂಡ, ಆಯಿತಾ? ಯಾವಾಗಲೂ ನಾನು ಇಷ್ಟಪಡುವಂಥ ಒಂದು ಈ ಒಂದು ಮಾತುಗಳು, ಅದು ನಿಮಗೂ ಹೇಳ್ತೇನೆ ಅದ್ರ ಬಗ್ಗೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದು ನೀವು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ಕ್ಲಿಕ್ ಮಾಡಿದ್ರೆ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಹಂಚ್ಕೋಬೇಕು, ಅದಕ್ಕೇನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ಬರೆದು ಕಳಿಸಿ, ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆಯೇ ಪ್ರಶ್ನೆ ಬರೆದು ಕಳಿಸುವಾಗ ಕರೆಕ್ಟಾಗಿ ಅರ್ಥ ಆಗುವಾಗೆ ಇರಬೇಕು. ನಿಮಗೆ ಆಗುವ ಒಂದು ಚಿಕ್ಕ ಪುಟ್ಟ ಪರಿಹಾರವನ್ನೇ ಹೇಳ್ತೇನೆ ನಾನು. ಅದನ್ನು ನಂಬಿಕೆಯಿಂದ ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ ಆ ಒಂದು ಪರಿಹಾರವನ್ನು ಖಂಡಿತವಾಗಲೂ ಒಳ್ಳೆಯದಾಗುತ್ತೆ, ಆದಷ್ಟು ಒಳ್ಳೆಯದಾಗುತ್ತೆ. ಆ ಸಮಸ್ಯೆಗಳಿಂದ ನೀವು ಆದಷ್ಟು ಹೊರಗೆ ಬರಬಹುದು. ಹಾಗೆ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮವರಿಗೆ ಯಾವುದಕ್ಕಾದ್ರೂ ಒಂದು ಒಳ್ಳೆಯ ವಿಷಯಕ್ಕೆ ವಿಶ್ ಮಾಡಬೇಕು ಅಂತ ಇದ್ದರೆ ಅದನ್ನು ಕೂಡ ಬರೆದು ಕಳಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೀನಿ ನಿಮ್ಮ ಪರವಾಗಿ. ಹಾಗೆಯೇ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ತಿಳ್ಕೊಬೇಕು ಅನ್ನೋ ಹಂಬಲ ಇದ್ದರೆ ಖಂಡಿತ ಅದನ್ನು ಕೇಳ್ಬೋದು. ಪ್ರತಿಯೊಂದು ಪ್ರಶ್ನೆಯನ್ನು ಕೇಳಿ ಉತ್ತರ ಕೊಡ್ತೇನೆ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೂ ಚಿಂತೆ ಬೇಡ, ಚೆಕ್ ಮಾಡ್ತಾ ಇರಿ, ಖಂಡಿತವಾಗ್ಲೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತಿರ್ತೀನಿ. ನಾನು ನಂಬಿರುವ ಶುಭದ್ವರ ಕೊರಗಜ್ಜ ದಿವ್ಯದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ವಿಡಿಯೋವನ್ನು ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು share ಮಾಡೋದನ್ನು ಮರಿಬೇಡಿ. ಸಾವಿತ್ರಮ್ಮನಿಗೆ ಪಾಪ ಅವರು ದಿನಾಲೂ ಹೇಳ್ತಾ ಇದ್ದರು, ಪಾಪ ನಿನ್ನೇನೋ ಏನೋ ಮೆಸೇಜ್ ಮಾಡಿದ್ರು ನನಗೆ ವೀಡಿಯೋ ಸಿಕ್ಕಿತು ಅಂತ. ತುಂಬ ಖುಷಿಯಾಯಿತು, ತುಂಬ ಖುಷಿಯಾಯಿತು. ಯಾಕಂದರೆ ತುಂಬ ಬೇಸರ ಆಗ್ತಾಯಿತ್ತು, ಅವರು ವೀಡಿಯೋ ಸಿಗ್ತಾಯಿಲ್ಲ, ವೀಡಿಯೋ ಸಿಗ್ತಾ, ನನಗೆ ಏನು ಮಾಡಬೇಕು ಅಂತ ಇದ್ದ ಬದ್ದದನ್ನೆಲ್ಲ ಹೇಳಿದ್ದೆ, ಆ ಥರ ಮಾಡಿ ಈ ಥರ ಮಾಡಿ ಅಂತ. ಬಟ್ ಅವರು ದಿನಾಲೂ ಅದನ್ನೇ ಹೇಳ್ತಾಯಿದ್ದೆ, ನಿನ್ನೆ ಸಿಕ್ಕಿದ್ದು ಅಂತ ಮೆಸೇಜ್ ಮಾಡಿದ್ರು, ತುಂಬ ಖುಷಿಯಾಯಿತು. ಹಾಗೆಯೇ ಇನ್ನೊಂದು ನನ್ನ ಪ್ರೀತಿ ವೀಕ್ಷಕ ಬಂಧುವಾದಂಥ ನನ್ನ ಮಗಳಾದಂಥ ವೈಷ್ಣವಿ, ಅವಳ ಹಬ್ಬ ಇವತ್ತು ಹುಟ್ಟಿದ ಹಬ್ಬ. ನಿನ್ನೆ ಮೆಸೇಜ್ ಮಾಡಿದ್ಲು ಪಾಪ. ಆ ಮಗುವಿಗೆ ಎಲ್ಲ ಒಳ್ಳೆಯದಾಗಲಿ, ಆಯುಷ್ಯ ಆರೋಗ್ಯ ಸೌಭಾಗ್ಯವತಿಯಾಗಿ ಬಾಳಲಿ, ಎಲ್ಲವೂ ಕನಸುಗಳು ನನಸಾಗಲಿ, ಎಲ್ಲವೂ ಒಂದು ಅವಳ ಒಂದು ಏನು ಅವಳು ಅಂದ್ಕೊಂಡಿದ್ದಾಳೆ ಮುಂದಿನ ದಿನಗಳಲ್ಲಿ ಅದೆಲ್ಲ ಅವಳ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಅವಳಿಗೆ ದಕ್ಕಲಿ. ಮತ್ತು ಅವಳಿಗೆ ಒಂದು ಅವಳ ಭವಿಷ್ಯ ಒಂದು ಏನಿದೆ ಅದೆಲ್ಲ ಒಂದು ಒಳ್ಳೆಯ ರೂಪದಲ್ಲಿ ಒಳ್ಳೆಯ ಒಂದು ಇದರಲ್ಲಿ ಸಾಗಲಿ ಅಂತ ನೂರಾರು ಕಾಲ ಬಾಳು ಮಗಳೇ, ತುಂಬ ಹೃದಯದಿಂದ ಹಾರೈಸ್ತಾ ಇದ್ದೇನೆ. ಹಾಗೆಯೇ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದದ ಜೊತೆಗೆ ನನ್ನ ಆಶೀರ್ವಾದನೇ ಎಲ್ಲವೂ ಯಾವತ್ತೂ ಇರುತ್ತೆ. ಸಮೃದ್ಧವಾಗಿ ಬಾಳು, ಖುಷಿಯಾಗಿರು. ಯಾವುದೇ ಕಷ್ಟ ನಷ್ಟ ಈ ದುಃಖ ಏನೇ ಬರಲಿ ಅದೆಲ್ಲವನ್ನು ದೇವರು ದೂರ ಮಾಡ್ತಾರೆ. ಪ್ಲಸ್ ಅದನ್ನೆಲ್ಲ ದಾಟ್ಕೊಂಡು ಒಂದು ಒಳ್ಳೆ ಜೀವನವನ್ನು ನೀನು ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡು ಹೋಗ್ತೀಯ. ಒಳ್ಳೆಯದಾಗಲಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ವೈಷ್ಣವಿ. ಅದೇ ನಾನು ಹೇಳಿದೆ ಮಾತುಗಳು ಅಂತ, ಮ್ಯಾನ್ ಪ್ರಪೋಸಸ್ ಗಾಡ್ ಡಿಸ್ಪೋಸಸ್. ನಾವು ಅಂದ್ಕೊಂಡಿದ್ದನ್ನು ದೇವರು ನಡೆಸೋದಿಲ್ಲ. ಇದನ್ನು ಅರ್ಥ ಮಾಡಬೇಕು. ನಾನು ಯಾವತ್ತೂ ನನ್ನ ಸುತ್ತಮುತ್ತಲಿನವರು ಯಾರಾದರೂ ಬೇಜಾರಲ್ಲಿ ಮಾತಾಡಿದರೆ ನಾನು ಹೇಳೋದು ಒಂದೇ, ಮ್ಯಾನ್ ಪ್ರಪೋಸಸ್ ಗಾಡ್ ಡಿಸ್ಪೋಸಸ್. ನಾವು ಅಂದ್ಕೊಂಡಿದ್ದು ಯಾವುದೂ ಆಗಲ್ಲ. ನಮ್ಮ ಪೂರ್ವಜನ್ಮದ ಕರ್ಮದ ಫಲದ ಮೇಲೆ ಈ ಜೀವನ ಅವಲಂಬಿತವಾಗಿರುತ್ತೆ, ಈ ಹಣೆ ಬರಹ ಅನ್ನೋದು ಅವಲಂಬಿತವಾಗಿರುತ್ತೆ ಹೊರತು ಯಾವತ್ತೂ ಈ ಜನ್ಮದಲ್ಲೇ ನಾವು ಎಲ್ಲ ಏನನ್ನು ನಾವು ಕಾಣ್ತೀವೋ, ದುಃಖವೋ ಸುಖವೋ ಅದು ಇದು ಖಂಡಿತ ಅಲ್ಲ. ನಾವು ಪೂರ್ವಜನ್ಮದಲ್ಲಿ ಏನು ಮಾಡಿದ್ದೇವೋ ಕರ್ಮಫಲಗಳನ್ನು ಅದರ ಆಧಾರದ ಮೇಲೆ ಈ ಮನುಷ್ಯ ಜನ್ಮಕ್ಕೆ ಬರ್ತೇವೆ. ಆ ಕಷ್ಟ ನಷ್ಟ ಸುಖ ಎಲ್ಲವನ್ನ ಪಡ್ಕೊಳ್ತೇವೆ. ಹಾಗಂತ ನಾವು ಅದೂ ಬೇಕು ಇದೂ ಬೇಕು ಅದು ಹೀಗೆ ಹಾಗೆ ಅಂತ ಹೇಳ್ಕೊಂಡ್ರೆ ಖಂಡಿತವಾಗ್ಲೂ ಆ ದೇವರು ನಿಮಗೆ ಕೊಡಲ್ಲ. ನಾನು ಅಂದ್ಕೊಳ್ಳೋದು ನಿನಗೆ ಏನು ಅಂತ ಬರ್ದಿರುತ್ತೋ, ನಿನ್ನ ಕರ್ಮಫಲದ ಮೇಲೆ ನಿನಗೆ ಏನು ಬೇಕು ಅಂತ ಇರುತ್ತೋ ಅದೆಲ್ಲವೂ ನಿನಗೆ ಸಿಗುತ್ತೆ. ಹಾಗಂತ ನೀನು ಅಂದುಕೊಂಡದ್ದು ಯಾವುದೂ ಸಿಗಲ್ಲ. ಆ ದೇವರದು ಇಚ್ಛೆ ಬೇರೆಯೇ ಇರುತ್ತೆ. ನಮ್ಮ ಇಚ್ಛೆ ಒಂದಾದರೆ ಆ ದೇವರ ಇಚ್ಛೆ ಬೇರೆ ಇರುತ್ತೆ. ಏನಾದರೂ ನಾವು ಅಂದ್ಕೊಂಡದ್ದು ನಮ್ಮ ಇಚ್ಛೆಯನ್ನು ಆ ದೇವರು ಏನಾದರೂ ಪೂರೈಸ್ತಾ ಇದ್ದರೆ ಓಕೆ ನನಗೆ ಅದು ಬೇಕು, ಓಕೆ ತಗೋ, ಇನ್ನೊಂದು ಬೇಕು ತಗೋ ಅಂತ ಇದ್ದಿದ್ದರೆ ಬಹುಶಃ ದೇವರನ್ನೇ ನಾವು ಮೂಲೆಯಲ್ಲೇ ಹಾಕ್ತಾ ಇದ್ವೋ ಏನೋ. ದೇವರು ಬರೀ ಫೋಟೋದಲ್ಲೋ ಅಥವಾ ಒಂದು ಕಲ್ಲಿನ ಮೂರ್ತಿಯ ಅಂದರೆ ಒಂದು ಮೂರ್ತಿ ರೂಪದಲ್ಲೋ ಮಾತ್ರ ಇಡ್ತಾಯಿದ್ರು. ಅಲ್ಲಿ ಅವರಿಗೆ ಏನೂ ಸಿಗ್ತಾ ಇರಲಿಲ್ವೇ. ನಾವು ಅಂದರೆ ನಮಗೆ ಎಲ್ಲ ಸಿಗ್ತಾ ಇದೆ, ದೇವರು ಯಾಕೆ ಅಲ್ವಾ? ಅದಕ್ಕೆ ನಾವು ನಮ್ಮ ಇಚ್ಛೆ ದೇವರ ಇಚ್ಛೆ ಬೇರೆ ಬೇರೆ ಆಗಿರುತ್ತೆ. ನಾನು ಯಾವತ್ತೂ ಅದನ್ನು ತುಂಬ ಇಷ್ಟಪಡುವಂಥ ಒಂದು ಥಾಟ್ ಅಂತ ಹೇಳ್ಬೋದು. ಇನ್ನೊಂದು, God made land, man made boundaries. God made land, ಮನುಷ್ಯ ದೇವರು ಈ ಭೂಮಿಯನ್ನು ಸೃಷ್ಟಿ ಮಾಡಿದರು. ಮನುಷ್ಯ ಅದು ನಂದು ಇದು ನಂದು ಅಂತ ಅವನು ಬೇಲಿ ಹಾಕೋಕ್ಕೆ ಶುರು ಮಾಡಿದ, ಭಾಗ ಮಾಡೋಕ್ಕೆ ಶುರು ಮಾಡಿದ. ಎಷ್ಟು ಚೆನ್ನಾಗಿದೆ ಅಲ್ವಾ ಇದೆಲ್ಲ. ನಾವು ನಾವು ಏನು ತಗೊಂಡು ಬಂದಿದ್ದೀವಿ? ಕೆಲವರಂತೂ ಅಯ್ಯೋ ಯಾರ್ಯಾರ ತಲೆ ಒಡೆದು ಇನ್ನೊಂದು ಮತ್ತೊಂದು ಯಾರ್ಯಾರಿಗೆ ಮೋಸ ಮಾಡಿಕೊಂಡು ಅದು ನಂದು ಇದು ನಂದು ಅದು ನನಗೆ ಬಿಟ್ಟಿದ್ದು, ಆ ಚಿಕ್ಕ ಚಿಕ್ಕ ಜಾಗದ ಒಂದು ತುಂಡಿಗೋಸ್ಕರ ಏನೆಲ್ಲ ಕೊಲೆ ಮಾಡುವ ಮಟ್ಟಿಗೆ ಹೋಗ್ತಾರೆ.
ಕೊಲೆ ಮಾಡುವುದರ ಮಟ್ಟಿಗೆ ಅಥವಾ ಇನ್ನೇನೆಲ್ಲೆಲ್ಲ ಆಗುತ್ತೆ. ಎಲ್ಲಿಂದ ತಗೊಂಡು ಬಂದಿದ್ಯಾ ನೀನು? ನಿನ್ನ ಹಣೆ ಬರಹದಲ್ಲಿ ನಿನ್ನ ಪೂರ್ವಜನ್ಮದ ಕರ್ಮಫಲದ ಮೇಲೆ ನಿನಗೇನೋ ಸಿಕ್ಕಿರುತ್ತೆ, ಅದನ್ನು ಅನುಭವಿಸು. ಅದನ್ನು ಬಿಟ್ಟು ಒಂದು ಇಷ್ಟೇ ಇಷ್ಟು ಜಾಗದ ಬೇರೆಯವರು ಏನಾದರೂ ಅದಕ್ಕೆ ಒಂದು ಅವರ ಜಾಗಕ್ಕೆ ಏನಾದರೂ ಮಾಡಿದರು ಅಥವಾ ಬೈ ಮಿಸ್ಟೇಕ್ ಏನೋ ಹೋಯಿತು ಅಂದರೆ ಅದನ್ನು ಅವರನ್ನು ಕೊಲೆ ಮಾಡುವ ಮಟ್ಟಕ್ಕೆ ಹೋಗ್ತಿ. ತಗೊಂಡು ಏನು ಹೋಗ್ತಿ? ಅದನ್ನು ಹೋಗ್ತೀಯಾ ನೀನು? ಆ ಭೂಮಿಯನ್ನು ತಗೊಂಡು ಹೋಗ್ತೀಯಾ ಅಲ್ವಾ? ಅದನ್ನೆಲ್ಲ ಯೋಚನೆ ಮಾಡಿ. ಇದನ್ನೆಲ್ಲ ಯೋಚನೆ ಮಾಡಿಕೊಂಡ್ರೆ ನಾವು ನಿಜವಾಗ್ಲೂ ಕರೆಕ್ಟಾಗಿ ಇರಬಹುದು. ನಾವು ಏನು ತಗೊಂಡು ಬಂದಿದ್ದೀವಿ? ನಮ್ಮ ಪೂರ್ವಜನ್ಮದ ಕರ್ಮದ ಫಲದ ಮೇಲೆ ಸಿಗುತ್ತೆ, ಸಿಕ್ಕುದಾದ್ರೆ ಸಿಕ್ಕೇ ಸಿಗುತ್ತೆ, ಅದನ್ನು ಯಾರು ಏನು ಮಾಡೋಕ್ಕಾಗಲ್ಲ, ಆಯಿತಾ? ಇದನ್ನೆಲ್ಲ ನೀವು ಈ ಒಂದು ವಾಕ್ಯಗಳು ನಾನು ಏನು ಹೇಳಿದೆ ಅದನ್ನು ಯಾವತ್ತೂ ನೀವು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಜೀವನ ಸುಗಮವಾಗಿರುತ್ತೆ. ಅದನ್ನು ಇಟ್ಕೊಂಡು ನೀವು ಜೀವನ ಸಾಗಿಸಿದ್ರೆ ಎಲ್ಲವೂ ಒಳ್ಳೆಯದಾಗುತ್ತೆ ಅಲ್ವಾ? ಧನ್ಯವಾದಗಳು.